ಸಿನಿಮಾ ನನಗೆ ತುಂಬ ಖುಷಿ ಆಯ್ತು ಅರೆ ಈ ಸಿನಿಮಾದ ನಾನು ಇದ್ದೀನಿ ಕಣೆ ಅಂತ ಒಂದು ಹೆಮ್ಮೆ ಆಗುತ್ತೆ ನನಗೆ ಆ ಅಪ್ಪು ತೂಕ ನಾವು ತೂಕಾಗುತ್ತೋ ಗೊತ್ತಿಲ್ಲ ನನಗೆ ಬಟ್ ಈ ಪಿಕ್ಚರ್ ನನಗೇನು ಇಷ್ಟ ಆಯಿತು ಅಂತ ಯಾತಕ್ಕ ಒಪ್ಕಂಡೆ ಅಂದರೆ ಒಂದು ಒಳ್ಳೆ ಸಮಸ್ಯೆ ಇದೆ ಒಂದು ಒಳ್ಳೆಯ ಪ್ರಶ್ನೆ ಇದೆ ಎಲ್ರಿಗೂ ಶಿಕ್ಷಣ ಅನ್ನೋದು ಅನಿವಾರ್ಯತೆಯಾ ಇಲ್ಲಿ ಅವಶ್ಯಕತೆ ನಿಮ್ಮೊಳಗೆ ನೀವೇ ಪ್ರಶ್ನೆ ಹಾಕ್ಕೊಳ್ಳಿ ಎಜುಕೇಷನ್ ಅನ್ನೋದು ಅನಿವಾರ್ಯನ ಇಲ್ಲಿ ಅವಶ್ಯಕತೆನ ಅಂತ ನಮಗೆ ಗೊತ್ತಿಲ್ಲ ಇನ್ನೂ ಅನಿವಾರ್ಯ ಅಂತ ಓದ್ತಾ ಇದೇಲೆ ಅವಶ್ಯಕತೆ ಓದ್ತಿದ್ವೋ ಗೊತ್ತಿಲ್ಲ ಆ ಒಂದು ಮೂಲದಲ್ಲಿ ಒಂದು ಈ ಚಿತ್ರದ ಒಂದು ಕಥೆನ ಹೇಳೋದು ಸಿನಿಮಾ ಮಾಡಿದ್ದಾರೆ ನನಗೆ ಕೆಲವು ಆಗ ಡೈಲಾಗ್ಗಳು ಕೊಟ್ಟಿದ್ದಾರೆ ಸಿನಿಮಾ ಅದನ್ನು ಮಾತಾಡೋಷ್ಟು ತೂಕ ನನಗಿತ್ತೋ ಗೊತ್ತಿಲ್ಲ ಬಟ್ ನಾನಂತೂ ತುಂಬ ಕಲ್ತ್ಕೊಂಡೆ ಮಾತಾಡಿ ಅದನ್ನ ಓ ದೇವ್ರು ಇದಕ್ಕೆ ನನಗೆ ಮತ್ತೆ ಆ್ಯಕ್ಟ್ ಮಾಡೋಕ್ಕೆ ಇನ್ನೊಂದು ಅವಕಾಶ ಕೊಟ್ಟಿದ್ದಾರೆ ಅಂತ ಅನ್ನಿಸ್ತು ನನಗೆ ಮಾತಾಡ್ತಾ ಮಾತಾಡ್ತಾ ನನ್ನನ್ನು ನಾನೇ ತು ಸುಧಾರಿಸ್ಕೊಂಡೆ ನಾನು ಅಂದರೆ ನನ್ನನ್ನು ನಾನೇ ಸರಿ ಮಾಡಿಕೊಂಡೆ ಹಿಂಗಿರಬೇಕು ಇನ್ಮೇಲೆ ನಾನು ಈ ಥರ ಪಾತ್ರೆಗಳು ಮಾಡಬೇಕು ತುಂಬ ಖುಷಿ ಆಯ್ತು ನನಗೆ ಕೆಲಸ ಕೊಟ್ಟಿದ್ದಾರೆ ಅನ್ನ ಹಾಕಿದ್ದಾರೆ ನನಗೆ ತುಂಬ ಖುಷಿ ಆಯಿತು ಸಾಂಗ್ ನೋಡಿದ್ಮೇನಂತೂ ನನಗೆ ರಂಗಾಯಣರೋರು ನೋಡಿ ತುಂಬ ಖುಷಿ ಆಯಿತು ನಾನು ಯಾವಾಗಲೂ ಕಾಮಿಡಿಗೋಸ್ಕರ ನೋಡ್ತಿದ್ವಿ ಆ ಮನುಷ್ಯನಿಗೆ ಇನ್ನೊಂದು ಮುಖ ಇದೆ ಅಂತ ಯಾರಿಗೂ ಗೊತ್ತಿಲ್ಲ ರೀ ಎಂಥ ಪಾರ್ಟ್ ಮಾಡಿ ಏನು ಕಣ್ಣಲ್ಲೇ ಅವರು ಅವ್ರ ಹಾಡು ನೋಡಿ ಈ ಹಾಡು ನೋಡಿ ನಾ ಹೇಳಿದೆ ಮೊದಲು ಈ ಹಾಡನ್ನ ಎಲ್ಲ ಕಡೆ ಬಿಡಿ ನೀವು ತುಂಬ ಫೇಮಸ್ ಆಗುತ್ತೆ ಚೆನ್ನಾಗಿ ಹಾಡಿದ್ದಾರೆ ಚೆನ್ನಾಗಿ ಮಾಡಿದ್ದಾರೆ ತೂಕ ಅದೇ ನಾನು ಮಾಡಿದ ತೂಕ ಅಲ್ಲ ನಿಮ್ಮ ರಂಗಾಯಣರಿಗೆ ಇಂಥವ್ರು ಮಾಡಿದ್ರೂ ತೂಕ ಪಾತ್ರೆ ಯಾವಾಗಲೂ ನಿಲ್ಲುತ್ತೆ ಮನಸ್ಸಲ್ಲಿ ನಿಂತ್ಬಿಡುತ್ತೆ ಅದು ನಿಜವಾದ ರಂಗ ಸಮುದ್ರನ ಟೈಟ್ಲಿಗೋಸ್ಕರ ಒಪ್ಕೊಂಡೆ ನಾನು